ಕೋಲಾರ ಮಾರ್ಕೆಟ್ ನಡೆಯುತ್ತೆ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತ.
ಯಾವ್ರು ಬರುತ್ತೆ?
ಮತ್ಕುಂಟೆ.
ತಾಲೂಕು?
ತಾಲೂಕು ಶ್ರೀನಿವಾಸಪುರ.
ಜಿಲ್ಲೆ?
ಜಿಲ್ಲೆ ಕೋಲಾರ.
ಸರ್, ಏನೇನು ಬೆಳೆ ಮಾಡ್ತೀರಾ?
ನಾವು ಟೊಮೆಟೊ ಮಾಡ್ತೀರಿ.
ಹ್ಞೂ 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 ಓಕೆ.
ಟೊಮೆಟೊ ಆದಮೇಲೆ ಚೆಂಡು ಹೂವು. ಚೆಂಡು ಹೂವು ಆದಮೇಲೆ ಚಾಮಂತಿ ಮಾಡ್ತೀರಿ.
ಹ್ಞೂ ಹ್ಞೂ
ಚಾಮಂತಿ ಆದರೆ ಇಲ್ಲ ಸೆಟ್ ಆದರೆ ಕೋಸು ಮಾಡ್ತೀರಿ.
ಹ್ಞೂ ಹ್ಞೂ
ಕೋಸು ಸೆಟ್ ಆಗಲ್ಲ, ಚಾಮಂತಿ ಮಾಡ್ತೀರಿ ಸರ್.
ಓಕೆ, ಬೀನ್ಸ್ ಏನು ಮಾಡ್ತೀರಾ?
ಬೀನ್ಸ್ ಮಾಡಲ್ಲ ನಾವು, ಮಾಡಲ್ಲ.
ಕ್ಯಾಪ್ಸಿಕಮ್ ಬಜ್ಜಿ?
ಏನಿಲ್ಲ ಸರ್.
ಓಕೆ ಓಕೆ, ಟೊಮಾಟೊ ಚೆಂಡು ಎಲ್ಲ ಮಾಡ್ತೀರಾ?
ರೇಟ್. ಹಾಂ, ಟೊಮ್ಯಾಟೊ, ಕೋಸು, ಚೆಂಡು ಹೂವು, ಚಾಮಂತಿ.
ಹ್ಞೂ ಹ್ಞೂ ಓಕೆ ಸರ್, ಟೋಟಲ್ ಎಷ್ಟು ಎಕರೆ ಮಾಡ್ತೀರಾ ಸರ್ ಬೇಸಾಯ?
ನಾವು ಟೋಟಲ್ ಅಂದರೆ ಒಂದು 15 ಎಕರೆ ಮಾಡ್ತೀವಿ ಸರ್.
15 ಎಕರೆ ಮಾಡ್ತೀರಾ.
ಹ್ಞೂ.
ನೀರಾವರಿ ಯಾವ ಥರ, ಬೋರ್ವೆಲ್ಲ, ಬಾವಿನ?
ಬೋರ್ವೆಲ್ ಇದೆ, ಕೃಷಿ ಹೊಂಡ ಐತೆ.
ನೀರೆಲ್ಲ ಪರವಾಗಿಲ್ವಾ?
4 ಬೋರ್ ಐತೆ ನಮಗೆ.
ಓಕೆ ಸರ್, ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ನಾವು ಒಂದು 40 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
40 ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ.
ಹ್ಞೂ.
ಸರ್, ಈ ತಿಂಗಳಲ್ಲಿ ಚೆಂಡು ಬೆಳೆ ಮಾಡಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಾ?
ಹೌದು.
ಟೊಮೊಟೊ, ಬೀನ್ಸ್ ಮಾಡ್ಬೋದಾ?
ಟೊಮಾಟೊ ಮಾಡ್ಬೋದು. ಇವಾಗ ಇದು ನಾವು ಅನ್ಸೀಸನ್ ಅಂತ ಹೇಳ್ಬಿಟ್ಟು ಇದು ಚೆಂಡು ಹೂವು ಉಳಿದ್ರಿ.
ಹ್ಞೂ ಹ್ಞೂ
ಆದರೆ ಟೊಮಾಟೊ ಹಾಕ್ಬೇಕಂತ ರೆಡಿ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಟೊಮಾಟೊ ಏನು ಪೊಸಿಷನ್ನು ಸರಿ ಇಲ್ಲ ಅಂತ ನಾವು ಚೆಂಡು ಹೂವು ಹಾಕ್ಬಿಟ್ಟು
ಅಂದರೆ ಇದೇನು ರೇಟು ಅಂದರೆ ಟೊಮೊಟೊ ಬೆಳೆ ಕಡಿಮೆ ಇದೆ ಅಂತ ಇದು ಮಾಡಿದ್ದೀರಾ?
ಇದು ಮಾಡಿದ್ವಿ.
ಹ್ಞೂ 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 ಇದು ಯಾವ ಸರ್ ವೆರೈಟಿ ಚೆಂಡು ಹೂವು?
ಚೆಂಡು ಹೂವು ಅಂದರೆ ಸಿರಿ ಬರುತ್ತೆ ಇದು.
ಓಕೆ, ಎಲ್ಲೋ ಬಂದು ಸಿರಿ, ಇದು ರೆಡ್ ಸರ್, ಅಷ್ಟಗಂಧರ?
ಹ್ಞೂ. ರೆಡ್ಡು ಹಸ್ಕಂದ ಬರುತ್ತೆ ಸರ್.
Astagandha. ಟೋಟಲ್ ಎಷ್ಟು ಎಕರೆ ಮಾಡಿದ್ದೀರಾ ಎಲ್ಲೋ ಮತ್ತು?
ಇವಾಗ 1.5 2 ಎಕರೆ ಇರುತ್ತೆ ಸರ್.
ಟೋಟಲ್ 2 ಎಕರೆ ಇದೆ.
ಹ್ಞೂ.
ಅರ್ಧ ಎಲ್ಲೋ ಮಾಡಿದ್ದೀರಾ, ಅರ್ಧ ರೆಡ್ ಮಾಡಿದ್ದೀರಾ?
ಅರ್ಧ ರೆಡ್ ಮಾಡಿದ್ವಿ.
ಓಕೆ, ಹೆಂಗೆ ಅನಿಸ್ತಿದೆ ಸರ್ ಇದು ವೆರೈಟಿ ಸಿರಿ ಹೆಂಗೆ ನಿಮಗೆ?
ಇವಾಗ ನಮಗೆ ಇದು ಫುಲ್ ಫಸಲು ಬಂದಾಗ ಒಂದು 3 ಟನ್ನಿಂದ 4 ಟನ್ನು ಬರುತ್ತೆ ನಮಗೆ ಒಂದು ಕಟಿಂಗ್.
ಹ್ಞೂ ಹ್ಞೂ ಒಂದು ಸಲಕ್ಕೆ ಒಂದು ಕಟ್ಟಿಂಗೆ? ಓಕೆ, ಇದು ನಾರುಗಳೆಲ್ಲ ಎಲ್ಲಿಂದ ತರ್ತೀರಾ ಸರ್?
ನಾರುಗಳಿಂದ ನಮ್ಮ ಇಲ್ಲೇ ಸಿಗುತ್ತೆ.
ಓಕೆ, ಏನು ಬೀಳುತ್ತೆ ರೇಟು ಕಾಸ್ಟು?
ರೇಟ್ ಒಂದು 3 ರೂಪಾಯಿ ಬೀಳುತ್ತೆ ಸರ್.
ಓಕೆ ಸರ್, ಎಕರೆಗೆ ಎಷ್ಟು ನಾರುಗಳು ಬೇಕಾಗುತ್ತೆ?
ಎಕರೆಗೆ 25,000 ರೂಪಾಯಿ, 20,000 ನಾರು ಬೇಕಾಗುತ್ತೆ.
ನಾರು ಬೇಕಾಗುತ್ತೆ.
ಹ್ಞೂ.
ಒಂದು ಸಲ ನಾಟಿ ಮಾಡಿದ್ಮೇಲೆ ಭೂಮಿಗೆ ಯಾವ ಥರ ಗೊಬ್ಬರ ಕೊಡ್ತೀರಾ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗಲ್ಲಿ ನಾವು ತಿಪ್ಪೆ ಗೊಬ್ಬರ ಕೊಡ್ತೀವಿ, ಮತ್ತು ಕೋಳಿ ಗೊಬ್ಬರ ಕೊಡ್ತೀವಿ.
ಹ್ಞೂ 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 ಹ್ಞೂ
ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ ಎರಡು ಕೊಡ್ತೀವಿ.
ಹ್ಞೂ ಹ್ಞೂ
ನಾಟಿ ಎಲ್ಲ ತೇರ್ದ ಮೇಲೆ ಇದು ಕಡ್ಡಿ ಉಳ್ತೀವಿ.
ಹ್ಞೂ ಹ್ಞೂ
ಕಡ್ಡಿ ಉಳ್ಬಿಟ್ಟು ತಂಗು ಎಳಿತೀರಿ.
ಹ್ಞೂ ಹ್ಞೂ
ತಂಗು ಎಳೆದ ಮೇಲೆ ಒಂದು ಎಕರೆಗೆ ಬಂದು 2 ಮೂಟೆ ಇದು ಕೊಡ್ತೀವಿ.
ಹ್ಞೂ ಕಾಂಪ್ಲೆಕ್ಸಾ?
ಕಾಂಪ್ಲೆಕ್ಸ್ 2 ಮೂಟೆ ಕೊಡ್ತೀವಿ.
ಓಕೆ ಸರ್, ಇದು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಆ ಥರ ಏನಾದರೂ?
ಏನು ನಾವು ಕೊಡಿಲ್ಲ ಸರ್.
ಏನೋ ಆ ಥರ ಕೊಡೋಲ್ಲ.
ಹ್ಞೂ.
ಮತ್ತು ಒಂದು ಸಲ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರಗಳು ಕೊಡ್ತೀರಾ?
ನಾವು ಡ್ರಿಪ್ಪಲ್ಲಿ ಕೊಟ್ಟೇ ಇದೆ ಇಲ್ಲ ಸರ್, ಕೊಡಲ್ಲ.
ಡ್ರಿಪ್ಪಲ್ಲಿ ಗೊಬ್ಬರಗಳು ಕೊಡೋಲ್ಲ. ಓಕೆ, ಎಲ್ಲ ಒಂದೇ ಸಲ ಭೂಮಿ ಕೊಡ್ತೀರಾ?
ಒಂದೇ ಸರಿ ಭೂಮಿಗೆ ಕೊಡ್ತೀವಿ
ಹ್ಞೂ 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 ಸರ್, ಮತ್ತು 1 ಎಕರೆ ಚೆಂಡು ಬೇಸಾಯ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಸಾರ್. ಅಂದಾಜು ಅಂದರೆ ಒಂದು 60ರಿಂದ 70, 80 ಸಾವಿರ ಬರ್ಬೋದು ಸರ್.
ಮೇಂಟೆನೆನ್ಸ್ ಮೇಲೆ ಮೇ ಬಿ ಇನ್ನೂ ಜಾಸ್ತಿನೂ ಆಗ್ಬೋದು, ಇನ್ನೂ ಕಡಿಮೆನೂ ಆಗ್ಬೋದು.
ಮೇಂಟೆನೆನ್ಸ್ ಮೇಲೆ ಕಡಿಮೆನೂ ಆಗ್ಬೋದು.
ಹ್ಞೂ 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 ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಮಾರ್ಕೆಟ್ ನಮ್ಮ ಕೋಲಾರ, ಕೋಲಾರ ಬೆಂಗಳೂರು.
ಕೋಲಾರ, ಕೋಲಾರ, ಬೆಂಗಳೂರು. ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಸರ್, ನಮಗೆ ರೈತರಿಗೆ ಬಂಡವಾಳ ಅಂದರೆ 20ರಿಂದ
ಹ್ಞೂ ಹ್ಞೂ
ಸ್ಟಾರ್ಟ್ ಇದ್ದರೆ ನಮಗೆ ರೈತ ಬಂಡವಾಳ ಏನೂ ಹೋಗಲ್ಲ ಸರ್.
ಮಿನಿಮಮ್ 20 ಹೋಗಲೇಬೇಕು.
ಈಗ ಮಿನಿಮಮ್ 20, 15ರಿಂದ 20 ಇದ್ದರೆ ರೈತರ ಬಂಡವಾಳ ಎಲ್ಲೂ ಹೋಗೋದಿಲ್ಲ.
ಹ್ಞೂ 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 ಓಕೆ ಸರ್, ಮತ್ತು ಚೆಂಡು ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ವೈರಸ್ಸು, ಊಜಿ?
ವೈರಸ್ ಬೀಜಿ ನಾವು ಮೇಂಟೆನ್ಸ್ ಮೇಲೆ ಏನು ಬರಲ್ಲ ಸರ್. ಅದು ಫಸ್ಟು ಮುಡ್ತೆ ಬರುತ್ತೆ ಸ್ಟಾರ್ಟಿಂಗಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ತಪ್ಪಿಸ್ಕೊಳ್ಬಿಟ್ರೆ ಆಮೇಲೆ ಏನು ಇರೋದು.
ಸರ್, ಈಗ ನಿಮ್ಮ ತೋಟದಲ್ಲಿ ಚೆಂಡು ಗಿಡ ಪಕ್ಕದಲ್ಲಿ ಬೆಂಡೆ ಮಾಡಿದ್ದೀರಾ, ಕಾರಣ ತಿಳ್ಕೊಬೋದಾ?
ಹೌದು ಸರ್, ತಿಳ್ಕೊಬೋದು.
ಏನು ಸರ್, ಏಕೆ ಅಂದರೆ
ಅದು ನಮಗೆ ಈ ಚೆಂಡು ಹೂವು ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ತು ನಾರಲ್ಲಿ.
ಏನು ಏನು ಪ್ರಾಬ್ಲಮ್ ಅಂದರೆ ಏನು?
ಆವಾಗ ಬೇಸಿಗೆ ಅಲ್ಲ, ಬೇಸಿಗೆ ಇದರಲ್ಲಿ ನಾರು ಇಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅಂದ್ಕೊಂಡಿಲ್ಲ ನಾವು.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು 4-5 ಅಡಿ ಗ್ಯಾಪ್ ಬಿಟ್ಟು ಗ್ಯಾಪ್ ಹೊಡೆದಿದ್ದೀರ ಸಾಲಿಂದ ಸಾಲಿಗೆ.
ಸಾಲಿನ ಹ್ಞೂ ಹ್ಞೂ ಹ್ಞೂ
ಅದು ಸಾಲು ಸೆಂಟ್ರಲ್ಲಿ ಓಪನ್ ಇರ್ತದಲ್ಲ, ಜಾಸ್ತಿ ಇದ್ದೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೆಂಡೆ ಮಾಡಿದ್ದೀವಿ, ಇದೊಂದು ಸೈಡ್ಗೆ ಇರಲಿ ಅಂತ.
ಇದು ಒಂದು ಸೈಡ್ಗೆ ಇರಲಿ ಅಂತ ಮಾಡಿದ್ದೀರ. ಹೆಂಗೆ ಅನಿಸ್ತಿದೆ ಇದು ಚೆಂಡು? ಪರವಾಗಿಲ್ಲ ಇದು ಬೆಂಡೆ ಬೆಂಡೆ ಬೆಂಡೆ.
ಚೆಂಡು ಇವಾಗ ಸೂಪರ್, ಬೆಂಡೆನೂ ಸೂಪರ್ ಆಗಿದೆ ಸರ್ ಇವಾಗ.
ಹ್ಞೂ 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 ಎಷ್ಟು ಕಟಿಂಗ್ ಆಗಿದೆ ಸರ್ ಇವತ್ತಿಗೆ ಚೆಂಡು ಹೂವು?
ಯಾವ್ದು ಸರ್? ಚೆಂಡು ಹೂವು ಎರಡನೇ ಕಟಿಂಗ್ ಆಗಿದೆ.
ಎರಡನೇ ಕಟಿಂಗ್ ಆಗಿದೆ.
ಹ್ಞೂ, ಸ್ಯಾಂಪಲ್ಲು 40 ಮೂಟೆ ಆಗಿತ್ತು.
ಸ್ಯಾಂಪಲ್ ಎಷ್ಟು ಮೂಟೆ ಆಗಿತ್ತು? 40 ಮೂಟೆ ಆಗಿತ್ತು. Second cutting sir?
Second cutting ಒಂದು 60-70 ಮೂಟೆ ಆಗಿದೆ.
60-70 ಮೂಟೆ ಆಯಿತು. ಏನು ರೇಟ್ ಆಯಿತು?
ನಮ್ಮದು 25ರಿಂದ 30 ಹೋಗಿದೆ.
ಈ ರೇಟ್ ಅದು ವರ್ಕೌಟ್ ಆಗುತ್ತೆ ರೈತರಿಗೆ?
ಹಾಂ, ನಮ್ಗೆ ಈ ರೇಟ್ ಇದ್ದರೆ ವರ್ಕೌಟ್ ಆಗುತ್ತೆ, ಪರವಾಗಿಲ್ಲ
ಓಕೆ, ಇನ್ನು ಎಷ್ಟು ಕಟಿಂಗ್ ಬರುತ್ತೆ ಸರ್ ನಿಮ್ಮ ಅಂದಾಜಿಗೆ?
ಸರ್. 3 ಡೇಸ್ಗೆ ಒಂದು ಕಟಿಂಗ್ ಬರುತ್ತೆ ಸರ್, 3 ದಿವಸಕ್ಕೊಂದು ಕಟಿಂಗ್.
ಹಾಂ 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 ನಿಮ್ಮ ಅನುಭವ ಪ್ರಕಾರ ಚೆಂಡು ಹೂವು ಬೆಳೆ ಲಾಭದಾಯಕನ ನಷ್ಟನಾ?
ನಮ್ಗೆ ಚೆಂಡು ಹೂವದಲ್ಲಿ ಲಾಭದಾಯಕ ಇದೆ.
ಲಾಭದಾಯಕ.
ಹ್ಞೂ,
ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತಾರೆ ಚೆಂಡು ಹೂ ಬೆಳೆ ಮಾಡ್ಬೋದಂತ?
ಹೌದು ಸರ್, ಮಾಡ್ಬೋದು, ಪರವಾಗಿಲ್ಲ.
ಸರ್, ಒಳ್ಳೆ ಕ್ವಾಲಿಟಿ ಹೂವು ತೋರಿಸ್ರೆ, ಈ ಥರ ಇದ್ದರೆ ಒಳ್ಳೆ ರೇಟ್ ಆಗುತ್ತೆ ಅಂತ ಏನಾದ್ರು?
ಒಳ್ಳೆ ಕ್ವಾಲಿಟಿನ
ಹಾಂ, ಮಾರ್ಕೆಟ್ ಈ ಥರ ಇದ್ದರೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಆಗುತ್ತೆ ಅಂತ.
ನೋಡಿ,
ಓಕೆ ಸರ್, ಅಂದರೆ ನಿಮಗೆ ಈ ಥರ ಇದ್ದರೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಆಗುತ್ತೆ.
ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಬರುತ್ತೆ.
ಓಕೆ, ಸ್ವಲ್ಪ ಹಿಂದ್ಗಡೆ ತೋರಿಸಿ ಸರ್, ಹೇಗಿದೆ
ಇದೆ.
ಈ ಥರ ಬೇಕು ಕ್ವಾಲಿಟಿ ನಿಮಗೆ.
ಹಾಂ, ಕ್ವಾಲಿಟಿ ಈ ಥರ ಇದ್ದರೆ
ಹ್ಞೂ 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 ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಹೋಗುತ್ತೆ. Okay okay sir, thank you sir.
ಬೆಂಡೆ development ಬಂದಿದೆ.
Development ಅದು ವೆರೈಟಿ ಏನು ಗೊತ್ತಾ?
ವೆರೈಟಿ ಗೊತ್ತಿಲ್ಲ ಸರ್, ಅವ್ರೋಗಿ ಮಗ ತಂದಿರೋದು.